ರಾಷ್ಟ್ರಪತಿಗಳ ಮುಂದೆ ಪರೇಡಲ್ಲಿ ನೀವು ಜನರ ಮುಂದೆ ಜನ ನಿಮ್ಮನ್ನು ಸರಿಯಾಗಿ ಪರೇಡ್ ಮಾಡಿಸ್ತಾರೆ, ನಿಮ್ಮನ್ನು ಚಿಂತೆ ಮಾಡಬೇಡ್ರಿ ಸಿದ್ದರಾಮಯ್ಯನವರು.
ಸರ್, ದಿನೇಶ್ ಗುಂಡೂರಾವ್ ಒಂದು ಮಾತು ಹೇಳಿದ್ದಾರೆ, ಏನು ಕುಮಾರಸ್ವಾಮಿಯನ್ನು ಮುಗಿಸ್ಲಿಕ್ಕೆ ಬಿಜೆಪಿ ಈ ರೀತಿಯ ಒಂದು ಷಡ್ಯಂತ್ರ ಮಾಡ್ತಾ ಇದೆ, ಮುಗಿಸ್ಲಿಕ್ಕೆ ಈ ತರ ಪ್ಲಾನ್.
ಸರ್, ಈಗ JDS ಮತ್ತು ಕುಮಾರಸ್ವಾಮಿ ಮುಗಿಸ್ಲಿಕ್ಕೆ ಬಿಜೆಪಿನೇ ಷಡ್ಯಂತ್ರ ಮಾಡಿದೆ.
ಅಲ್ಲಲ್ಲ, ಅವರು ಕುಮಾರಸ್ವಾಮಿನ ಮುಗಿಸಿ ಅವರಿಗೆ ಅನುಭವದ ಮುಖ್ಯಮಂತ್ರಿ ಮಾಡಿ ಸಿದ್ದರಾಮಯ್ಯರು, DK Shivakumar ಎಲ್ಲ ಸೇರಿ MLAಗಳನ್ನು ರಾಜೀನಾಮೆ ಕೊಡಿಸಿ ಅವ್ರನ್ನ ತೆಗೆದುಹಾಕ್ಸಿದ್ದು ಅವ್ರಿಗೆ ಅನುಭವದ. ನಾವು ಯಾವತ್ತಲೂ NDAದಲ್ಲಿ ಯಾರಿದ್ದಾರೆ, NDAದಲ್ಲಿ ಅವರು ಚೆನ್ನಾಗಿಯೇ ಇದ್ದಾರೆ ಮತ್ತು ಅವರು ಧೈರ್ಯದಿಂದ ಹೇಳಿದ್ದಾರೆ ಏನು ತನಿಖೆ ಮಾಡೋದು ಮಾಡ್ರಿ ಅಂತ.
ಈಗ ಜ್ವಲಂತಿ ಪ್ರಕರಣ ಇರ್ಬೋದು, ನೇರಾಣಿ ಪ್ರಕರಣ ಮತ್ತು ಪ್ರಾಸಿಕ್ಯೂಷನ್ ಕೊಡಲಿಕ್ಕೆ ನಿನ್ನೆ ಡಿಸಿಷನ್ ತೊಗೊಂಡಿದೆ CLB.
ಸರ್, ಈಗ
ನೋಡ್ರಿ, ಅದರಲ್ಲಿ ರಾಜ್ಯಪಾಲರು ಏನು ತೀರ್ಮಾನ ತೆಗಿಬೇಕು ತೆಗೆದುಕೊಡ್ತಾರೆ. ಮತ್ತು ಆಲ್ರೆಡಿ ಕೋರ್ಟ್ ಮುಂದೆ ಇವರು ಹೇಳಿದ್ದಾರೆ, ಯಾವುದು ಸನ್ಮಾನ್ಯ ಅಡಿಷನಲ್ ಸಾಲಿಸಿಟರ್ ರಾಜ್ಯಪಾಲರ ಸಾಲಿಸಿಟರ್ ಜನರಲ್ ಅವರು ರಾಜ್ಯಪಾಲರ ಪರವಾಗಿ ಹಾಜರಾಗಿ ಹೇಳಿದ್ದಾರೆ, ರಾಜ್ಯಪಾಲರ ಮುಂದೆ ಯಾವುದೇ ಪೆಂಡಿಂಗ್ ಇಲ್ಲ ಅಂತ. ಅಷ್ಟು ವರ್ಷಗಳ ಕಾಲ ಈಗ ಅವರು ಎನ್ಕ್ವೈರಿಗೆ ವಾಪಸ್ ಪ್ರಶ್ನೆಗಳನ್ನು ಕೇಳಿದ್ದು ಈಗ ತಕ್ಷಣ ಕೊಡ್ತಾ ಇದ್ದಾರೆ. ಅರ್ಥ ಏನು? ನೀವೇನು ಮಾಡಿದ್ರಿ ಇಷ್ಟು ದಿವಸ? 8ರಿಂದ 14ನೇ ಇಸ್ವಿ ನಮ್ಮ ಸರ್ಕಾರ ಬರೋ ತನಕ ನಿಮ್ಮ ಸರ್ಕಾರ ನೇಮಿಸಿದ ರಾಜ್ಯಪಾಲರಿದ್ದರಲ್ಲ, ಯಾಕೆ ಮಾಡಿಸ್ಲಿಲ್ಲ? ಯಾಕೆ ಮಾಡಿಸ್ಲಿಲ್ಲ? 14ರ ನನಗೆ ನೆನಪಿರೋ ಮಟ್ಟಿಗೆ 14ರ ಜುಲೈ ಅಲ್ಲ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ವಜುಭಾಯಿ ವಾಲಾ ಅವರು ಬಂದರು. ಅದಕ್ಕಿಂತ ಮೊದಲು ನಿಮ್ಮವರು ಇದ್ದಾರೆ, ಯಾಕೆ ಮಾಡಿಸ್ಲಿಲ್ಲ? ಅಂದ್ರೆ ನಿಮ್ಗೆ ಬೇಕಾದಾಗ ಒಂದು, ಬೇಡಾದಾಗ ಒಂದು. ನಿಮ್ದೀಗ ಹೊರಗೆ ಬಂತು. ಕುಮಾರಸ್ವಾಮಿ ನಿಮ್ಮ ವಿರುದ್ಧ ಭಾಷಣ ಮಾಡಿದ, ಅವರು ಕುಮಾರಸ್ವಾಮಿಗಳು ನಿಮ್ಮ ವಿರುದ್ಧ ದನಿ ಎತ್ತಿದರು, ಅದಕ್ಕೆ ನೀವು ನಾವು ಅವ್ರನ್ನ ನೋಡ್ಕೊಳ್ತೀವಿ. ಇದು ನಿಮ್ಮ ಥಿಯರಿ ಇದೆ. This is utter nonsense. ಇದನ್ನು ಜನ ಒಪ್ಪೋದಿಲ್ಲ ಮತ್ತು ಇದು ಈ ರೀತಿ ನಡೆಯೋದಿಲ್ಲ. Thank you.
sir ಇನ್ನೊಂದು ಸರ್, ರಾಜ್ಯದ ಅಭಿವೃದ್ಧಿ ವಿಚಾರ ಬಿಜೆಪಿ ಬೇಕಾಗಿಲ್ಲ, ರಾಜಕಾರಣನೇ ಬೇಕು.
ಹಾಂ
ಜೋಶಿ ಅವರಿಗೆ ತಾಕತ್ತಿಲ್ಲ, 1 ರೂಪಾಯಿ ಅನುದಾನ ಕೊಡಲಿಲ್ಲ, ನಾವು ಕೋಟಿಯಿಂದ ಅನುದಾನ ತಂದಿದ್ದೀವಿ ಅಂತ ಇವತ್ತು ಇವರು.
ನೋಡಿ, ಅವರು ನಾವೀಗಾಗಲೇ ಅನುದಾನದ ಬಗ್ಗೆ ಹಲವಾರು ರೀತಿಯ ಉತ್ತರವನ್ನು ಕೊಟ್ಟಿದ್ದೇವೆ. ಕೇಂದ್ರ ಸರ್ಕಾರದ ಅವಧಿಯಲ್ಲಿ ಎಷ್ಟು ದುಡ್ಡು ಕೊಟ್ಟಿದ್ದೇವೆ, ನಮ್ಮ ಸರ್ಕಾರದ ಅವಧಿಯಲ್ಲಿ ರಾಜ್ಯದ ರೈಲ್ವೆಗೆ ಎಷ್ಟು ದುಡ್ಡು ಕೊಟ್ಟಿದ್ದೇವೆ, ರಾಜ್ಯದ ಹೆದ್ದಾರಿಗೆ ಎಷ್ಟು ಕೊಟ್ಟಿದ್ದೀವಿ, ರಾಜ್ಯದ PWDಗೆ ಎಷ್ಟು ಕೊಟ್ಟಿದ್ದೀವಿ, ಅನುದಾನ ಎಷ್ಟು ಕೊಟ್ಟಿದ್ದೀವಿ ಮತ್ತು ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಎಷ್ಟು ಕೊಟ್ಟಿದ್ದೀವಿ, ಇದನ್ನೆಲ್ಲ ಲೆಕ್ಕ ಹೇಳಿದೆ ನಾನು. ನಿಮ್ಮ ಲೆಕ್ಕ ಹೇಳ್ರಲ್ಲ, ಏನು ಮಾಡಿದ್ರಿ? ನಾವು ಕೊಟ್ಟದ್ದು 3 ಲಕ್ಷ ಕೋಟಿ ರೂಪಾಯಿ. SC ST ದುಡ್ಡು ತಿಂದವ್ರು ಯಾರು? ಮೂಡಾದಾಗ ಒಪ್ಕೊಂಡ್ರೆ ನೀವು ದುಡ್ಡು ತಿಂದಿದ್ದು. ಇವೆಲ್ಲ ಮರೆಮಾಚಲಿಕ್ಕೆ ಇವೆಲ್ಲ ಮಾತಾಡ್ತಾರೆ, ಇದಕ್ಕೇನು ಅರ್ಥ ಇಲ್ಲ.
ಸರ್, ವೈಟ್ ಪೇಪರ್ ಯಾಕೆ ತರಬಾರ್ದು?
ವೈಟ್ ಪೇಪರ್ ನಾವು ತಂದೀವಿ ಅದನ್ನು. ನಾನು ತಮಗೂ ಒಂದು ವಿನಂತಿ ಮಾಡೋದು, ನಾವು ವೈಟ್ ಪೇಪರ್ ನಾವು ಆಲ್ರೆಡಿ ಏಪ್ರಿಲ್ದಲ್ಲೇ ತಂದೀವಿ, ಬಿಫೋರ್ ಎಲೆಕ್ಷನ್ನೇ ನಾವು ಒಂದು ವೈಟ್ ಪೇಪರ್ ತಂದೀವಿ ಭಾರತ ಸರ್ಕಾರದಿಂದ. ಆ ವೈಟ್ ಪೇಪರ್ ನಿಮಗೂ ತಲುಪಿಸ್ತೇನೆ.